ಆ ಸೆಕೆಂಡ್ಸ್ ಅಲ್ಲಿ ಅವ್ನು ವಿನ್ ಆಗ್ಬೇಕು ಅಂತ ಆದ್ರೆ, ನಮಗೆ ಫೀಲಿಂಗೇ ಇಲ್ಲ ಅಂತ ಆದ್ರೆ, ನಾವು ದುಡ್ಡು ಮಾಡೋ ಫೀಲಿಂಗ್ ಎಲ್ಲ ಇಲ್ಲ ಅಂದ್ರೆ ದುಡ್ಡು ಹೇಗಾಗುತ್ತೆ? ಅದಕ್ಕೆ ನಲ್ವತ್ತಕ್ಕೆ ಹೋದ್ರು ಇಪ್ಪತ್ನಾಲ್ಕಕ್ಕೆ ತರಬೇಕು, ಕೆಳಗೆ ಹೋದ್ರು ಇಪ್ಪತ್ನಾಲ್ಕಕ್ಕೆ ತರಬೇಕು. ಇದಿಷ್ಟೇ ಅದ್ರ ಕೆಲಸ, ಬಿಟ್ಟು ಬೇರೆ ಏನು ಆಲೋಚನೆ ಮಾಡಲ್ಲ, ರೈಟ್? ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವು ಒಂದು ಹೊಸ ವಿಚಾರಗಳನ್ನ ತಿಳ್ಕೊಳ್ಳೋಣ. ನಾನು ನಿಮ್ಮ ಶ್ರೀನಾಥ್. ಓಕೆ, ಸೊ ಈಗ ನೋಡಿ, ಇದುವರೆಗೆ ನಾವು ಏನ್ ನೋಡ್ತಾ ಬರ್ತಾ ಇದ್ವಿ ಅಂತ ಹೇಳಿದ್ರೆ, ಸೀರೀಸ್ ಆಫ್ ನಮ್ಮ ಅಷ್ಟಲಕ್ಷ್ಮಿ ಸೂತ್ರದಲ್ಲಿ ಏನಿದೆಯೋ ಆ ಸೀರೀಸ್ ಅನ್ನ ನಾವು ತಿರ್ಗಾ ಒಂದು ಅನಾಲಿಸಿಸ್, ಡೀಪ್ ಅನಾಲಿಸಿಸ್ ಮಾಡ್ತಾ ಅದು ನಮ್ಮ ಟ್ರೇಡಿಂಗ್ ಲೈಫ್ಗೆ ಹೇಗೆ ಯೂಸ್ ಆಗುತ್ತೆ. ಯಾಕಂದ್ರೆ ನಾವು ಈಗ ನಾವೆಲ್ಲ ಟ್ರೇಡರ್ಸ್ಗಳು, ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾವೆಲ್ಲ ಟ್ರೇಡರ್ಸ್ಗಳು. ಸೊ ಟ್ರೇಡರ್ಸ್ ಲೈಫಿಗೆ ಈ ಅಷ್ಟಲಕ್ಷ್ಮಿ ಸೂತ್ರ ಹೆಂಗ್ ವರ್ಕ್ ಆಗುತ್ತೆ ಸರ್? ಅದು ವರ್ಕ್ ಆಗುತ್ತೆ ಅಂತ ಆದ್ರೆ ನಾವು ಜೀವನದಲ್ಲಿ ಸಕ್ಸಸ್ ಆಗ್ಬೋದು. ಒಂದ್ಸೆಗೆ ನಾ ಹೇಳ್ತೀನಿ, ಇದು ಟ್ರೇಡರ್ಸ್ಗೆ ಅಂತಲ್ಲ, ನೀವು ಯಾವುದೇ ಒಂದು ಲೈಫಲ್ಲಿ ಯಾವುದೇ ಒಂದು ರೀತಿಯ ವೃತ್ತಿ ಮಾಡ್ತಾ ಇದ್ದೀರಿ, like I going for a job or a business ಅಥವಾ ಹೌಸ್ ವೈಫ್, ಯಾರು ಬೇಕಾದ್ರೆ ಆಗಿರಿ, ಈ ಸೂತ್ರವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಸಕ್ಸಸ್ ಆಗೋದಂತೂ ಗ್ಯಾರಂಟಿ. ಅದನ್ನು ತಡೆದಿಡಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಓಕೆನಾ? ಸೊ ಈ ಸೂತ್ರದಲ್ಲಿ ಇರುವಂತಹ ವಿಚಾರಗಳನ್ನ ನಾವು ನಮ್ಮ ಸೈಂಟಿಫಿಕಲಿ ಹೇಗೆ ಪ್ರೂವ್ ಆಗಿದೆ. ಈಗ ನಾವು ಸ್ಪಿರಿಚುವಾಲಿಟಿ ಅಥವಾ ಆಧ್ಯಾತ್ಮದಲ್ಲಿ ಏನನ್ನು ಹೇಳಿದರೆ ರೈಟ್, ಅದು ಹಳೆ ಕಾಲದಲ್ಲೇ ಹೇಳಿದ್ರು ಅಂತ, ಬಟ್ they are brilliants. ಇವತ್ತಿನ ಸೈಂಟಿಸ್ಟ್ಗಳು ಮುಂಚಿನ ಕಾಲದ ನಮ್ಮ ಋಷಿಗಳು, ಋಷಿಗಳು ಏನ್ ಹೇಳಿದರು ಅದು ಈಗ ಸೈಂಟಿಸ್ಟ್ಗಳು. ಆಗ ನಾವು ಸೈಂಟಿಸ್ಟ್ ಅಂತ ಇಂಗ್ಲಿಷ್ ಹೆಸರು ಇರಲಿಲ್ಲ, ಕರೆಕ್ಟ್ ಅಲ್ಲ? ನಾವು ಅದನ್ನು ಋಷಿ ಅಂತ ಕರಿತಿದ್ವಿ. ಈಗ ಈ ಸೈಂಟಿಸ್ಟ್ ಅಂತ ಕರಿತಿದ್ವಿ, ಅವರು ಋಷಿಗಳು. ಯಾಕಂದ್ರೆ ಅವರು they go deep analysis analysis ಮಾಡಿ research and development R and D ಮಾಡಿ ಅವ್ರ ವಿಷಯಗಳನ್ನು ತೆಗೆದ್ರು. ಅದು ಹೇಗೆ ತೆಗೆದ್ರು? ಥ್ರೂ ಇನ್ನರ್ ಇಂಜಿನಿಯರಿಂಗ್, ಅಂದ್ರೆ ಒಳಗೆ ತಿರುಗಿದ್ರು, ಹೊರಗೆ ಹೋಗ್ಲಿಲ್ಲ ಅವರು. ಏನಿದೆಯೋ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತ, ಹೊರಗೆ ಏನಿದೆಯೋ ಅದು ಒಳಗಿದೆ ಅಂತ ಒಳಗೆ ಹುಡುಕಕ್ಕೆ ಶುರು ಮಾಡಿದ್ರು, ಎಲ್ಲ ಹೊರಗೆ ಬಂತು. ಯಾಕಂದ್ರೆ ಏನೆಲ್ಲ ಇದೆಯೋ ಎಲ್ಲ ನಮ್ಮೊಟ್ಟಿಗೆ ಇದೆ. ಸೊ ಅವ್ರು ಮಾಡಿದಂಥ ಸೂತ್ರಗಳಲ್ಲಿ, ಅವ್ರು ಮಾಡಿದಂಥ ವಿಚಾರಗಳಲ್ಲಿ ತುಂಬಾ ವಿಷಯಗಳು ನಮ್ಮ ಜೀವನದಲ್ಲಿ ಸಕ್ಸಸ್ ಆಗ್ಲಿಕ್ಕಿದೆ. ನೀವು ಕೇಳಿರ್ಬೋದು, ಭಗವದ್ಗೀತೆ ಇಟ್ಕೊಂಡು ಆ, ಒಂದು ತುಂಬಾ ಸ್ಪಿರಿಚುವಲ್ ಟೀಚರ್ಸ್ಗಳು ಅಥವಾ ಬಿಸ್ನೆಸ್ ಕೋಚ್ಗಳು ಅದನ್ನ ಹೇಗೆ ನಮ್ಮ ಬಿಸ್ನೆಸ್ಗೆ ಅಲೌಟ್ ಮಾಡ್ಕೊಬೇಕು, ಅದನ್ನ ಹೇಗೆ ನಾವು ಡೆವಲಪ್ ಮಾಡ್ಕೊಬೇಕು, ನಮ್ಮ ಎಂಪ್ಲಾಯ್ಗಳು ಅದನ್ನ ಹೇಗೆ ಅಡಾಪ್ಟ್ ಮಾಡ್ಕೊಂಡು ಇಂಪ್ರೂವೈಸೇಷನ್ ಮಾಡ್ಕೊಬೇಕು ಅನ್ನೋದನ್ನ ಭಗವದ್ಗೀತೆ ಇದೆ ಅಂತ ಅದನ್ನ ತೆಗೆದೇ ಇರ್ತಾರೆ ಸಾರಾಂಶ ಹದಿನೆಂಟು ಅಧ್ಯಾಯ. Because Krishna is a psychologist ಅಂತ ಕರೀತಾರೆ, ಯಾಕಂದ್ರೆ ಅವರು ಸೈಕಾಲಜಿಕಲಿ ತುಂಬಾ ವಿಚಾರಗಳನ್ನ ಅವರು ಅದ್ರಲ್ಲಿ ತಿಳಿಸಿದ್ದಾರೆ. ಸೊ ಆ ಒಂದು ಸೀರೀಸ್ ಅಲ್ಲಿ ನೋಡಿದಾಗ ನಾವು ಇದನ್ನ ಸೈಂಟಿಫಿಕಲ್ ಆಗಿ ನೋಡಿ, ನಾನು ಟ್ರೇಡರ್, ಓಕೆನಾ, ನಾನು ಟ್ರೇಡರ್. ಸೊ ನಾನು ಟ್ರೇಡಿಂಗ್ ನನ್ನ ಪ್ಯಾಷನ್ ಆಗಿದೆ. ಸೊ ಟ್ರೇಡಿಂಗ್ ಮಾಡೋದಂತಾದಾಗ ನನ್ನ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗೆ ಈ ಸೈಂಟಿಫಿಕಲ್ ಫಾರ್ಮುಲಾ ಹೇಗೆ ಯೂಸ್ ಆಗುತ್ತೆ, ನನಗೆ ಬೇರೆ ಕಡೆ ಹೇಗೆ ಯೂಸ್ ಆಗುತ್ತೆ, ಅದ್ರ ಬಗ್ಗೆ ನಾನು ಅನಾಲಿಸಿಸ್ ಮಾಡೋಷ್ಟು ನನಗೆ ಅದ ಇಂಟ್ರೆಸ್ಟ್ ಸಬ್ಜೆಕ್ಟ್ ಅಲ್ಲ. ಆದ್ರೆ ವರ್ಕ್ ಆಗುತ್ತೆ, that second part, ಅದು ನೀವು ನೀವು ಅನಾಲಿಸಿಸ್ ಮಾಡ್ತೀರಿ. ಬಟ್ ನನ್ನ ಪಾರ್ಟ್ ಏನಂದ್ರೆ, ಈ ಒಂದು ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗೆ ನಮ್ಮ ಈ ಸೈಂಟಿಫಿಕಲ್ ರಿಸರ್ಚ್ ಹೇಗೆ ಸಿಂಕ್ರೊನೈಸ್ ಆಗುತ್ತೆ ಅಂತ ನಮ್ಗೆ ತಿಳ್ಕೊಂಡ್ಬಿಟ್ರೆ ನಾವು ಟ್ರೇಡಿಂಗ್ ಅಲ್ಲಿ success. ಸರಿ, ಸೊ ಇದನ್ನ ತಿಳ್ಕೊಳ್ಳೋಕೆ ನಾವು ಒಂದು ಸೀರೀಸ್ ಅಲ್ಲಿ ಬರ್ತಾ ಇದೀವಿ. ಲೈಕ್ ನಾವೀಗ ಏನ್ ತಿಳ್ಕೊಂಡ್ವಿ? So everything comes with our feeling. ನಮ್ಮ ಫೀಲಿಂಗ್ ಅಲ್ಲಿ ಬರುತ್ತೆ. ನಾವು ಏನ್ ಹೇಳ್ತಾರೆ, ಕೆಲವರು ಹೇಳ್ತಾರೆ you feel it before you make it ಅಂತ. ಅಂದ್ರೆ ನಾವು ಫಸ್ಟ್ ಅದನ್ನು ಫೀಲ್ ಮಾಡಬೇಕು. ನಮ್ಗೆ ಆ ಫೀಲಿಂಗೇ ಇಲ್ಲ ಅಂತ ಆದ್ರೆ, ನಾವು ದುಡ್ಡು ಮಾಡೋ ಫೀಲಿಂಗ್ ಎಲ್ಲ ಇಲ್ಲ ಅಂದ್ರೆ ದುಡ್ಡು ಹೇಗಾಗುತ್ತೆ? ನಮ್ ಕೈಲಿ ಆಗಲ್ಲ. ಇನ್ನೊಂದು ವಿಚಾರ, ನಾವೀಗ ಇದುವರೆಗೆ ನಾವು ನೋಡ್ಕೊಂಡ್ ಬಂದಿದ್ವಿ ನಮ್ಮ ಥಾಟ್ ಪ್ರೊಸೆಸ್ ಬಗ್ಗೆ, ಬಿಲೀಫ್ ಬಗ್ಗೆ ಎಲ್ಲ ಸ್ವಲ್ಪ ನಾವು ಬ್ರೀಫ್ ಆಗಿ ಎಲ್ಲ ವಿಚಾರಗಳನ್ನ ತಿಳ್ಕೊಂಡ್ ಬಂದಿದ್ದೀವಿ. ಬಟ್ ಈ ಒಂದು ಒಂದು ಇಂಪಾರ್ಟೆಂಟ್ ಸೀಕ್ರೆಟ್ ಹೇಳ್ತೀನಿ, ನೀವು ಇದನ್ನ ನೆನ್ಪಿಟ್ಕೊಳ್ಳಿ. ಇದು ನಿಮ್ಮ ಜೀವನವನ್ನ ಖಂಡಿತವಾಗ್ಲೂ ಬದಲಾಯಿಸುತ್ತೆ. ಯಾಕೆಂದ್ರೆ ಇದು ಜಸ್ಟ್ ಲೈಕ್ that ಅಲ್ಲ, it is A really ಏನಾದ್ರೆ ಮಿಲಿಯನ್ ಡಾಲರ್ ಸೀಕ್ರೆಟ್ ಅಂತ ಹೇಳ್ಬೋದು. ಏನಾದ್ರು ಹೇಳ್ಕೊಳ್ಳಿ, but it's a damn secret. ಎಲ್ಲರಿಗೂ ಗೊತ್ತಿಲ್ಲ. ಗೊತ್ತಾಯ್ತು ಅಂತ ಹೇಳಿದ್ರೆ ಅವ್ರ ಲೈಫ್ ಈಗ ಚೇಂಜ್ ಆಗುತ್ತೆ, ನಿಮ್ ಲೈಫಲ್ಲೂ ಚೇಂಜ್ ಆಗ್ಬೋದು. ಇದನ್ನ ಗಮನವಿಟ್ಟು ಕೇಳಿ ನೋಡಿ. ಈಗ ಎಷ್ಟೋ ಜನ ಅವ್ರ ಮನೆಯಲ್ಲಿ ಎ ಸಿ ಇದೆ, ಓಕೆನಾ? ಎ ಸಿ ಇದೆ. ಎ ಸಿಗೆ ಏನ್ ಸರ್ ಕೆಲಸ? ನಾವು ರೂಮ್ ಟೆಂಪರೇಚರ್ ಇಟ್ಟಿರ್ತೀವಿ. ಏನ್ ಇಟ್ಟಿರ್ತೀವಿ? ಇಪ್ಪತ್ನಾಲ್ಕು ಡಿಗ್ರಿ ಮೇಂಟೈನ್ ಮಾಡು ಅಂತ. ಎ ಸಿ ಕೆಲಸ ಏನು? ಆ ರೂಮ್ ಅನ್ನ ಇಪ್ಪತ್ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ಅಲ್ಲಿ ಮೇಂಟೈನ್ ಮಾಡ್ಬೇಕು. It's right clear? So ಈಗ ಎ ಸಿ ಇಪ್ಪತ್ನಾಲ್ಕು ಡಿಗ್ರಿ ಮೇಂಟೈನ್ ಮಾಡ್ಬೇಕಂದ್ರೆ ಒಳಗಿನ ವಾತಾವರಣ ಅಂದ್ರೆ ಹೊರಗಿನ ವಾತಾವರಣ ಟೂ ಹಾಟ್ ನಲ್ವತ್ತಿದ್ರೆ ಆ ಎ ಸಿ ಏನ್ ಮಾಡ್ಬೇಕು sir? You should work hard, work hard, work hard, work hard. ಏನ್ ಮಾಡಕ್ಕೆ? ಆ ನಲ್ವತ್ತು ಡಿಗ್ರಿ ಸೆಂಟಿಗ್ರೇಡ್ ಇರೋದನ್ನ ಇಪ್ಪತ್ನಾಲ್ಕು ಡಿಗ್ರಿಗೆ ತಂದಿಡಬೇಕು. ಅದಕ್ಕೆ ಕೆಲಸ ಮಾಡುತ್ತೆ ಎ ಸಿ, ರೈಟ್? ನಲ್ವತ್ತು ಡಿಗ್ರಿ ಇದ್ದಿದ್ದು ಹೊರಗಡೆ ಇದ್ದಿದ್ದನ್ನ ಒಳಗಿನ ಟೆಂಪರೇಚರ್ ಇಪ್ಪತ್ನಾಲ್ಕಕ್ಕೆ ತರಕ್ಕೆ ಎ ಸಿ ಹಾರ್ಡ್ ವರ್ಕ್ ಮಾಡಿ ನಲ್ವತ್ತರಿಂದ ಇಪ್ಪತ್ನಾಲ್ಕಕ್ಕೆ ತಂದಿಡುತ್ತೆ, ಕರೆಕ್ಟ್ ತಾನೆ? ಅದೇ ಇನ್ನೊಂದು ಪಾರ್ಟ್ ತಗೊಳ್ಳಿ. ಈಗ ನಾವೆಲ್ಲ ಒಂದ್ ಕಡೆ ಊಟಿನಲ್ಲೋ ಅಥವಾ ಒಂದು ಕೋಲ್ಡ್ ಪ್ಲೇಸಸ್ ಅಲ್ಲಿ ಇದ್ದೀವಿ ಅಂತ ಇಟ್ಕೊಳ್ಳೋಣ, ಅಥವಾ ಕ್ಲೈಮೇಟೇ ಕೋಲ್ಡ್ ಆಗಿದೆ. ಲೈಕ್ ಮೈಸೂರಲ್ಲಿ ನಮ್ಗೆ ನೋಡ್ಬೋದು, ಕ್ಲೈಮೇಟೇ ಕೋಲ್ಡ್ ಆಗಿದೆ, ಮಳೆಗಾಲದಲ್ಲೆಲ್ಲ ಕೋಲ್ಡ್ ಇರುತ್ತೆ. ಈಗ ಹೊರಗಿನ ಟೆಂಪರೇಚರ್ ಏಯ್ಟೀನ್ ಅಥವಾ ಫಿಫ್ಟೀನ್ ಇದೆ ಅಂತ ಇಟ್ಕೊಳ್ಳಿ. ನಾವಿಲ್ಲಿ ರೂಮ್ ಟೆಂಪರೇಚರ್ ಇಪ್ಪತ್ನಾಲ್ಕು ಇಟ್ಟಿದ್ದೀವಿ. ಈಗ ಎ ಸಿ ಏನ್ ಮಾಡ್ಬೇಕು? Should work hard, work hard, work hard. ಏನ್ ಮಾಡ್ಲಿಕ್ಕೆ? ಆ ಹೊರಗಿನ ಟೆಂಪರೇಚರ್ ಅನ್ನ ಇಪ್ಪತ್ನಾಲ್ಕು ಡಿಗ್ರಿ ತರ್ಲಿಕ್ಕೆ, ರೈಟ್? ಸೊ ಎ ಸಿ ಕೆಲಸ ವರ್ಕಿಂಗ್ ಹಾರ್ಡ್ ಏನಕ್ಕೋಸ್ಕರ ಅಂದ್ರೆ ಅದ್ರ ಏನಿದೆ ಥರ್ಮೋಸ್ಟೇಟ್. ಥರ್ಮೋಸ್ಟೇಟ್ ಅಂದ್ರೆ ಏನು? ಇಪ್ಪತ್ನಾಲ್ಕು ಡಿಗ್ರಿ. ಈ ಇಪ್ಪತ್ನಾಲ್ಕು ಡಿಗ್ರಿ ಥರ್ಮೋಸ್ಟೇಟ್ ತರೋದೇ ಅದ್ರ ಕೆಲಸ. ಅದಕ್ಕೆ ನಲ್ವತ್ತಕ್ಕೆ ಹೋದ್ರು ಇಪ್ಪತ್ನಾಲ್ಕಕ್ಕೆ ತರಬೇಕು, ಕೆಳಗೆ ಹೋದ್ರು ಇಪ್ಪತ್ನಾಲ್ಕಕ್ಕೆ ತರಬೇಕು. ಇದಿಷ್ಟೇ ಅದ್ರ ಕೆಲಸ, ಬಿಟ್ಟು ಬೇರೆ ಏನು ಆಲೋಚನೆ ಮಾಡಲ್ಲ, ರೈಟ್? ಈಗ ತಗೊಳ್ಳಿ, ನಿಮ್ಮ ಸೀಕ್ರೆಟ್ ನ ಈಗ ಹೇಳ್ತಾ ಇದ್ದೀನಿ, ರಿವೀಲ್ ಮಾಡ್ತಾ ಇದ್ದೀನಿ, ತಿಳ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ. ನಮ್ಮ ಫೈನಾನ್ಸ್ಗೂ ನಮ್ಮ ದುಡ್ಡುಗೂ ನಮ್ಮ ಹತ್ರನೂ ಒಂದು ಥರ್ಮೋಸ್ಟೇಟ್ ಇದೆ. ಕೆಲವ್ರು ಹೇಳ್ತಾರಲ್ಲ, ಆ, ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಮಧ್ಯರಾತ್ರಿ ಕೊಡೆ ಹಿಡ್ದ ಅಂತ. ಅಂದ್ರೆ ಅವನಿಗೆ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ, he'll be like surprise, ಕರೆಕ್ಟಾ? ಅದೇ ತರ ನಮ್ಮಲ್ಲೊಂದು ಥರ್ಮೋಸ್ಟೇಟ್ ಇದೆ. ನಮ್ಗೊಂದು ಇನ್ಕಮ್, ಕೆಲವರಿಗೆ ಹತ್ತು ಸಾವಿರ, ಕೆಲವರಿಗೆ ಹದಿನೈದು ಸಾವಿರ, ಕೆಲವರಿಗೆ ಇಪ್ಪತ್ತೈದು ಸಾವಿರ, ಕೆಲವರಿಗೆ ಐವತ್ತು ಸಾವಿರ, ಒಂದು ಲಕ್ಷ, anything anything the number number doesn't matter, but ನಮ್ಮ ಥರ್ಮೋಸ್ಟೇಟ್ ಮೈಂಡ್ ಅಲ್ಲಿ ಇದೆ, ರೈಟ್? ಆ ಥರ್ಮೋಸ್ಟೇಟ್ ನಾವು ಮೈಂಡ್ ಅಲ್ಲಿ ಇಟ್ಟ ನಂತರ ನಮ್ಮೊಳಗೂ ಒಂದು ಎ ಸಿ ಇದೆ, ನಮ್ಮೊಳಗೂ ಒಂದು ಫ್ರೀಕ್ವೆನ್ಸಿ ಇದೆ, ಅದಕ್ಕೆ ಗೊತ್ತು ನಾವು ಈ ಥರ್ಮೋಸ್ಟೇಟ್ ಅನ್ನ ಮೇಂಟೈನ್ ಮಾಡಬೇಕು. ಅಂದ್ರೆ ಈಗ ಉದಾಹರಣೆಗೆ ನಿಮ್ಮ ಥರ್ಮೋಸ್ಟೇಟ್ ಒಂದು ಇಪ್ಪತ್ತೈದು ಇದೆ ಅಂತ ಇಟ್ಕೊಳ್ಳಿ, ಇಪ್ಪತ್ತೈದು ಸಾವಿರ ಪರ್ ಮಂತ್. ನೀವು ಅಚಾನಕ್ ಬಂದು ಟ್ರೇಡಿಂಗ್ ಅಲ್ಲಿ ಇವತ್ತು ಮಾಡಿದ್ರಿ, ಇವತ್ತು ಒಂದೇ ದಿವಸಕ್ಕೆ ನಿಮ್ಮ ಇನ್ಕಮ್ ಐದು ಸಾವಿರ ರೂಪಾಯಿ ಬಂತು. ನಿಮ್ಮ ಲೆಕ್ಕ ಕ್ಯಾಲ್ಕುಲೇಷನ್ ಏನಾಯ್ತು? ಐದು ಸಾವಿರ ಇಂಟು ಇಪ್ಪತ್ತು ದಿವಸ ಆವರೇಜ್ ಒಂದು ಲಕ್ಷವರೆಗೆ. ಓಕೆ, ಹತ್ತು ದಿವಸ ಸ್ಟಾಪ್ ಲಾಸು ಹಾಗೆ ಹೀಗೆ ಮಾಡೋದು, ನೀವು ಐವತ್ತು ಸಾವಿರದಲ್ಲಿ ಇದ್ದೀರಿ. ಸೊ ನಿಮ್ಮ ಥರ್ಮೋಸ್ಟೇಟ್ ಎಷ್ಟು? ಇಪ್ಪತ್ತೈದು ಸಾವಿರ. ನೀವೆಲ್ಲಿದ್ದೀರಿ? ಐವತ್ತು ಸಾವಿರ. ಅವಾಗ ಏನ್ ಮಾಡುತ್ತೆ? ನಮ್ಮ ಒಳಗಿರೋ ಸಬ್ ಕಾನ್ಶಿಯಸ್ ಎ ಸಿ ಸೀದಾ ಹೋಗಿ ಐವತ್ತು ಸಾವಿರನ ಇಪ್ಪತ್ತೈದು ಸಾವಿರ ತಂದು ನಿಲ್ಲುತ್ತೆ. ಅಂದ್ರೆ ನೆಕ್ಸ್ಟ್ ಡೇ ಇಂದ ಲಾಸ್ ಆಗ್ಲಿಕ್ಕೆ ಶುರು ಆಗುತ್ತೆ. ಇದು ನಮ್ಮ ಥರ್ಮೋಸ್ಟೇಟ್ ಪ್ರಾಬ್ಲಮ್. ಥರ್ಮೋಸ್ಟೇಟ್ ಇಂದ ಏನಾಗುತ್ತೆ? ಐವತ್ತು ಸಾವಿರಕ್ಕೆ ಹೋಗಿದ್ದನ್ನ ತಿರ್ಗಾ ತಂದು ಇಪ್ಪತ್ತೈದು ಸಾವಿರಕ್ಕೆ ಇಡ್ತು, ಕರೆಕ್ಟಾ? ಇದೇ ಉಲ್ಟಾ ತಗೊಳ್ಳಿ. ಈಗ ಉದಾಹರಣೆಗೆ ನಿಮ್ಮ ಥರ್ಮೋಸ್ಟೇಟ್ ಇಪ್ಪತ್ತೈದು ಸಾವಿರನೇ ಇದೆ, ಬಟ್ ನಿಮಗೆ ಲಾಸ್ ಆಗಿ ಲಾಸ್ ಆಗಿ ಲಾಸ್ ಆಗಿ ನಿಮ್ಮ ಹದಿನೈದು ಸಾವಿರ ಮೈನಸ್ ಅಲ್ಲಿ ಇದ್ದೀರಿ. ಹದಿನೈದು ಸಾವಿರ ಮೈನಸ್ ಇದೆ, ನಿಮ್ಮ ಥರ್ಮೋಸ್ಟೇಟ್ ಎಷ್ಟು? ಇಪ್ಪತ್ತೈದು ಸಾವಿರ. ಅಚಾನಕ್ ಆಗಿ ಅದು ಏನ್ ಸ್ಟ್ರೆಂತ್ ಬರುತ್ತೆ, ಏನ್ ಕರೇಜ್ ಬರುತ್ತೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಸಡನ್ ಆಗಿ ನಿಮ್ಮಲ್ಲಿರುವ ಒಂದು ಏನ್ ಹೇಳ್ತಾರೆ, ಆ ಒಂದು ಫ್ಲಾಶ್ ಆಯ್ತು ಸರ್, ಒಂಥರ ಮೈಂಡಲ್ಲಿ ಏನೋ ಒಂದು ಬ್ಲಿಂಕ್ ಆದಂಗೆ ಆಯ್ತು, ತಗೊಳ್ಳೋಣ ಅನ್ಸ್ಬಿಡ್ತು, ನಾನು ತಗೊಂಡೆ, ಕೂತೇ ಬಿಟ್ಟೆ ಸರ್, ಏನಾದ್ರೂ ಆಗ್ಲಿ ಇವತ್ತು ಅಂತ. ಆವತ್ತು ಒಳ್ಳೆ ದುಡ್ಡಾಯ್ತು ಸರ್ ಅಂತ ಎಷ್ಟು ಜನ ಹೇಳ್ತೀರಿ? ಎಸ್ ಸರ್, ನೀವು ಕಮೆಂಟಲ್ಲಿ ತಿಳಿಸಿ. ಅದೇನ್ ಮಾಡುತ್ತೆ, ಮೈನಸ್ ಫಿಫ್ಟೀನ್ ಇಂದ ನಮ್ಮ ಥರ್ಮೋಸ್ಟೇಟ್ ಇಪ್ಪತ್ತೈದು, ಅಣ್ಣ ಕಮ್ಮಿ ಇದೆಯಾ ಬಾಗಲ್ಲ ಬಾ ಮೇಲೆ ತಂದು ಇಪ್ಪತ್ತೈದು ತಂದು ನಿಲ್ಲಿಸುತ್ತೆ. ಇದು ಅದು ಮಾಡುವಂತ ಕೆಲಸ. ಇದು ನಮ್ಮ ಥರ್ಮೋಸ್ಟೇಟ್ ಮೈಂಡಲ್ಲಿ ಇದೆ. ಸೊ ನೀವೀಗ ಹೇಳಿ ಸರ್, ನೀವು ದಿನ ಐದು ಸಾವಿರ ರೂಪಾಯಿ ಮಾಡ್ಬೇಕಂದ್ರೆ ಟ್ರೇಡಿಂಗ್ ಅಲ್ಲಿ, ಅಥವಾ ದಿನ ಹತ್ತು ಸಾವಿರ, anything the number, number doesn't matter, ಎಲ್ಲಿ ಚೇಂಜ್ ಆಗಬೇಕು? ಇಲ್ಲಿ ಚೇಂಜ್ ಆಗಬೇಕು, ಥರ್ಮೋಸ್ಟೇಟ್ ಅಲ್ಲಿ ಚೇಂಜ್ ಆಗಬೇಕು. ಥರ್ಮೋಸ್ಟೇಟ್ ಚೇಂಜ್ ಆಗಲಿಲ್ಲ ಅಂದ್ರೆ ನೀವು ಏನೇ ಪ್ರಯತ್ನ ಪಡಿ, ಬೆಳಗ್ಗೆ ಹಿಂಗೆ, ನೆಕ್ಸ್ಟ್ ಡೇ ಹಿಂಗೆ, ತಿರ್ಗಾ ಹಿಂಗೆ. ನಮ್ಮ ಲೈಫ್ ಒಂಥರ nifty ಚಾರ್ಟ್ ಇದ್ದಂಗೆ ಮೇಲೆ ಹೋಗುತ್ತೆ, ಕೆಳಗೆ ಬರುತ್ತೆ, ಮೇಲೆ ಹೋಗುತ್ತೆ. ಅದೇ nifty ಫಿಫ್ಟಿ ಪರ್ಸೆಂಟ್ಗಾರ ಅಟ್ಲೀಸ್ಟ್ ರೀಟೆಸ್ಟ್ ಮಾಡ್ಕೊಂಡು ಹೋಗುತ್ತೆ. ನಮ್ಮ ಲೈಫಲ್ಲಿ ರೀಟೆಸ್ಟ್ ಅನ್ನೋದು ಎಲ್ಲಿದೆ ಅಂತ ಗೊತ್ತಾಗಲ್ಲ, ಸೀದಾ ಕೆಳಗೆ ಹೋಗುತ್ತೆ, ತಿರ್ಗಾ ಮತ್ತೆ ಸೀದಾ ಮೇಲೆ ಹೋಗುತ್ತೆ. ಮೇಲೆ ಹೋದಾಗ ಎಲ್ಲಿ ಎಕ್ಸಿಟ್ ಆಗ್ಬೇಕಂತ ಗೊತ್ತಾಗಲ್ಲ, ತಿರ್ಗಾ ಬೀಳುತ್ತೆ. ಸೊ ನಮ್ಮ ಲೈಫ್ ಒಂಥರ ಚಾರ್ಟ್ ಇದ್ದಂಗೆ, ಕರೆಕ್ಟ್ ಅಲ್ವಾ? ಇದು ಆಗ್ತಾ ಇರುತ್ತೆ. ಸೊ ನಮ್ಮ ಥರ್ಮೋಸ್ಟೇಟ್ ಚೇಂಜ್ ಆಗಬೇಕು. ಅದನ್ನ ನೀವು ಚೇಂಜ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಡ್ಯಾಮ್ ಶ್ಯೂರ್ ನಿಮ್ಮಲ್ಲಿ ಆ ಒಂದು ರಿಟೆನ್ಷನ್ ಪವರ್, ಆ ದುಡ್ಡನ್ನು ಉಳಿಸ್ಕೊಳ್ಳುವ ಶಕ್ತಿ, ಆ ದುಡ್ಡನ್ನು ಬೆಳೆಸುವ ಶಕ್ತಿ ನಿಮ್ಮಲ್ಲಿ ಕುಂಠಿತವಾಗ್ತಾ ಹೋಗುತ್ತೆ. So is a fact, it is a clear message. ಹೌದು, ಒಪ್ಪಿ ಬಿಡಿ, it is a fact. ಕೆಲವು ಮಕ್ಕಳನ್ನ ನೋಡಿ, ಆವ್ರೇಜ್ ಆಗಿ ಮೂವತ್ತೈದು ನಲ್ವತ್ತೈದು ಮಕ್ಕಳನ್ನ ಕರ್ಕೊಂಡ್ಬಂದು ಅವ್ರು ಏನು ಟ್ರೈನಿಂಗ್ ಕೊಡ್ತಾರೆ, ಅಥವಾ ಯಾರೋ ಒಂದು ಇನ್ಸ್ಟಿಟ್ಯೂಟ್ ಟ್ಯೂಷನ್ ಟೀಚರ್ ಹತ್ರ ಕರ್ಕೊಂಡೋದ್ರೆ ಅವ್ರು ಅದನ್ನ ಏನು ಮೈಂಡ್ ಸೆಟ್ ತರ್ತಾರೆ ಅಂದರೆ, ನಲ್ವತ್ತಿದ್ದ ಮೈಂಡ್ ಸೆಟ್ಟನ್ನು ಫಸ್ಟ್ ಐವತ್ತು ಅರವತ್ತು ತಂದು ನಿಲ್ಲಿಸ್ತಾರೆ. ಅವನಲ್ಲಿ ಒಂದು ಎರಡು ಎಕ್ಸಾಮನ್ನು ಐವತ್ತರಲ್ಲಿ ಪಾಸ್ ಮಾಡಿಸ್ತಾರೆ. ಅವಾಗ ಅವ್ನು ಥರ್ಮೋಸ್ಟೇಟು ಎಸ್ ನನ್ನ ಕೈಲಿ ಐವತ್ತು ಅರವತ್ತು ತೆಗಿಬೋದು ಮಾರ್ಕ್ ಅಂತ ಬರುತ್ತೆ. ಅವಾಗ ಅವನು ಅದನ್ನು ಕರೆಕ್ಟಾಗಿ ಇಟ್ಕೊಳ್ತಾನೆ. ಅವ್ನ ಥರ್ಮೋಸ್ಟೇಟ್ ಕಮ್ಮಿ ಇತ್ತಂದರೆ ಸಾರಿ, ಏನು ಮಾಡಿದ್ರು ಮೇಲ್ತನಕ್ಕೆ ಭಾಳ ಕಷ್ಟ ಆಗುತ್ತೆ. ಅದು ಹಾರ್ಡ್ ವರ್ಕ್ ಮಾಡಬೇಕು. ಹಾರ್ಡ್ ವರ್ಕ್ ಮಾಡಲಿಕ್ಕೆ ಅದಕ್ಕೆ ಫೀಲಿಂಗ್ಸು ಅದೆಲ್ಲ ಸಪೋರ್ಟ್ ಬೇಕು. ಸಪೋರ್ಟ್ ಎಲ್ಲ ಇತ್ತಂತಾದರೆ ಓಕೆ ಡನ್, ಈಗಲೇ ತಗೊಂಡು ಮೇಲ್ ತರುತ್ತೆ. ಇಲ್ದಿದ್ರೆ ಎಗೇನ್ ಅದು ತುಂಬ ಎಳಿಲಿಕ್ಕೆ ಪ್ರಯತ್ನ ಪಡುತ್ತೆ, ಇದು ಮೇಲ್ ಬರ್ತಾ ಇಲ್ಲ. ಸೊ ಈ ರೀತಿಯಾಗಿ ಜಂಜಾಟ ಸಿಗಾಕೊಂಡು will be trap. So ಇದು ಒಂದು ಲೆವೆಲ್. ಸೊ ಈ ಲೆವೆಲ್ ಚೇಂಜ್ ಆಗಬೇಕಂದ್ರೆ ಈ ಫ್ರೀಕ್ವೆನ್ಸಿ ಚೇಂಜ್ ಆಗಬೇಕು, ನೆನ್ಪಿಟ್ಕೊಳ್ಳಿ. ಸೊ ಅದಕ್ಕೋಸ್ಕರ ನಿಮ್ಮ ಥಾಟ್ ಚೇಂಜ್ ಆಗಬೇಕು, ಬಿಲೀಫ್ ಚೇಂಜ್ ಆಗಬೇಕು. And finally comes the action part. Action ಎಲ್ಲ ಮಾಡಿ ಆ್ಯಕ್ಷನ್ನೇ ಮಾಡಿದ್ರೆ ಏನು ಪ್ರಯೋಜನ ಸರ್? ಎಲ್ಲ ಚೇಂಜ್ ಆಯಿತು, ದುಡ್ಡು ಬರುತ್ತೆ ಅಂತ ಆಯಿತು, ಮೈಂಡ್ ಸೆಟ್ ಕ್ಲಿಯರ್ ಆಯಿತು, ದುಡ್ಡು ಬರುತ್ತೆ, ಎಲ್ಲ ಕ್ಲಿಯರ್. ಟ್ರೇಡಿಂಗ್ ಮಾಡೋ ಪುಣ್ಯಾತ್ಮ ಅಂದರೆ ನಾಳೆ ಮಾಡ್ತೇನೆ ಅಂತ, ಇವತ್ತು ಮಾಡೋ ಪುಣ್ಯಾತ್ಮ ನಾಳೆ ಮಾಡ್ತೇನೆ ಅಂತ. ಈ ನಾಳೆ ಅನ್ನೋದು ಬರೋದೇ ಇಲ್ಲ ಜೀವನದಲ್ಲಿ, ಮಾಡೋದೇ ಇಲ್ಲ. ಎಷ್ಟೋ ಜನ ನನಗೆ ಇದುವರೆಗೆ ಸ್ಟೂಡೆಂಟ್ಸ್ಗಳು ಫೋನ್ ಮಾಡಿ ಹೇಳಿದ್ದಾರೆ, ಸರ್ ನಿಮ್ಮ ಸ್ಟ್ರಾಟಜಿ ಕರೆಕ್ಟ್ ಆಗಿದೆ, ನಿಮ್ಮ ಲೈನ್ಸ್ ವರ್ಕ್ ಆಗ್ತಿದೆ, ಕರೆಕ್ಟಾಗಿ ಅಲ್ಲಿಂದ ರಿವರ್ಸ್ ತಗೊಳುತ್ತೆ, ಅದು ಕರೆಕ್ಟಾಗಿ ಅಲ್ಲಿವರೆಗೆ ಹೋಗುತ್ತೆ ಅಂತ ಗೊತ್ತು, ನಾನು ಬೈ ಮಾಡಲಿಲ್ಲ ಸರ್. ಯಾಕೆ ಬೈ ಮಾಡಲಿಲ್ಲ ಅದೇನೋ ಗೊತ್ತಿಲ್ಲ ಸರ್. Because ಅಲ್ಲಿ ಆ್ಯಕ್ಷನ್ ಪಾರ್ಟಲ್ಲಿ ಅವ್ರದ್ದು ವೀಕ್ನೆಸ್ ಇದೆ. ನೋಡಿ, ಮನುಷ್ಯನಿಗೆ ಇರುವಂಥ ಪಾರ್ಟ್ಸ್ ಅಲ್ಲಿ ಈಗ ನಾಲ್ಕು ಪಾರ್ಟ್ ನಿಮ್ಗೆ ಹೇಳ್ಕೊಂಡು ಬರ್ತಾ ಇದ್ದೀನಿ, ಲೈಕ್ ಫೀಲಿಂಗ್, ಆಮೇಲೆ ಥಾಟ್, ಬಿಲೀಫ್ ಆ್ಯಂಡ್ ಆ್ಯಕ್ಷನ್. ಈ ಆ್ಯಕ್ಷನ್ ಪಾರ್ಟ್ ಬರಲಿಲ್ಲ ಅಂದರೂ ಇದು ಮೂರಿದ್ರೂ ಪ್ರಯೋಜನ ಇಲ್ಲ. ಆ್ಯಕ್ಷನ್ ಬರಬೇಕಲ್ಲ. ನೋಡಿ, ಏನ್ ಹೇಳ್ತಾರೆ, ಒಂದು ಉದಾಹರಣೆ ನೆನಪು ಬಂತು, ಹೇಳ್ತೀನಿ ನೋಡಿ. ಅಂದರೆ ನಿಮಗೂ ಇಷ್ಟ ಆಗ್ಬೋದು. ಒಬ್ಬ ದೇವ್ರ ಹತ್ರ ಡೈಲಿ ಪ್ರಾರ್ಥನೆ ಮಾಡ್ತಿದ್ನಂತೆ, ದೇವರೇ ನನಗೆ ಟ್ರೇಡಿಂಗಲ್ಲಿ ಇವತ್ತು ಒಂದು ಲಕ್ಷ ರೂಪಾಯಿ ಲಾಭ ಮಾಡಿಕೊಡು. ಯಾಕೆ ನಾನು ಟ್ರೇಡಿಂಗ್ ರಿಲೇಟೆಡ್ ಮಾಡ್ತಾ ಇದ್ದೀನಿ. ಉದಾಹರಣೆಯಲ್ಲಿ ಆ್ಯಕ್ಚುಲಿ ಬೇರೆ ಇತ್ತು, ಅದು ಬೇಡ, ನಾವು ನಮ್ಮ ಟ್ರೇಡಿಂಗ್ ರಿಲೇಟೆಡ್ ಮಾಡ್ಕೊಳ್ಳೋಣ. ದೇವರೇ ನನಗೆ ಒಂದು ಲಕ್ಷ ರೂಪಾಯಿ ಬರಬೇಕು, ದೇವರೇ ನಂಗೆ ಒಂದು ಲಕ್ಷ ಬರಬೇಕು, ದೇವರೇ ನಂಗೆ ಒಂದು ಲಕ್ಷ ಬರಬೇಕು. ಪಾಪ ಅವನು ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಹೇಳ್ತಾನೆ ಇದ್ದಾನೆ, ಅವನು ದಿನ ಒಂದು ಲಕ್ಷ ರೂಪಾಯಿ ಬರಲಿಲ್ಲ, ಒಂದು ದಿವಸನೂ ಬರಲಿಲ್ಲ, ಬರಲಿಲ್ಲ ಬರಲಿಲ್ಲ ಬರಲಿಲ್ಲ. ಕೊನೆಗೆ ಅವನು ಏನಾಯ್ತು, ಒಂದು ದಿವಸ ತೀರ್ಕೊಂಡ. ದೇವ್ರ ಹತ್ರ ಹೋದ. ದೇವ್ರ ಹತ್ರ ಹೋಗಿ, ದೇವ್ರ ನಿಂಗೆ ಒಂದು ಏನು ಕೇಳಿದೆ, ನನ್ನ ಜೀವನದಲ್ಲಿ ಎಲ್ಲ ಸರಿ, ನಾನು ಒಂದೇ ಒಂದು ಕೇಳಿದ್ದೆ, ಟ್ರೇಡಿಂಗಲ್ಲಿ ಒಂದು ಲಕ್ಷ ಕೊಡು ಅಂತ, ಯಾಕೆ ಕೊಡ್ಲಿಲ್ಲ ಯಾಕೆ ಕೊಡ್ಲಿಲ್ಲ ಅಂತ. ದೇವರು ಕೇಳೋಷ್ಟೆಲ್ಲ ತಾಳ್ಮೆಯಿಂದ ಕೇಳಿ ಹತ್ರ ಕರೆದು ಒಂದು ಬಾರಿಸದಂತೆ, ಏನಂತ, ನಾನು ಕೊಡ್ಲಿಕ್ಕೆ ರೆಡಿ ಮಾಡಿಟ್ಟಿದ್ದೆ ಪುಣ್ಯಾತ್ಮ, ನೀನು ಟ್ರೇಡಿಂಗ್ ಅಟ್ಲೀಸ್ಟ್ ಒಂದು ಲಾಟ್ ಆದ್ರೂ ಬೈ ಮಾಡ್ಬೇಕಿತ್ತಲ್ಲ. ನೀನು nifty ತಗೊಳ್ತೀಯೋ, ಬ್ಯಾಂಕ್ nifty ತಗೊಳ್ತೀಯೋ, ಫಿನ್ nifty ತಗೊಳ್ತೀಯೋ, ಯಾವ ತಗೊಳ್ತೀಯೋ ಅದನ್ನು ಓಡ್ಲಿಕ್ಕೆ ಬೇಕಾಗ ಎಲ್ಲ ವ್ಯವಸ್ಥೆ ಮಾಡಿ ಇಟ್ಟಿದ್ದೆ, ನೀನು ತಗೊಳ್ಳೇ ಇಲ್ಲ, ನಾನು ಹೆಂಗ್ ಕೊಡ್ಲಿ ನೀನು? ಸೊ ತಗೊಳಕ್ಕೆ ಕೊಡ್ಲಿಕ್ಕೆ ದೇವ್ರು ರೆಡಿ ಇದ್ರು, ದೇವ್ರು ಕೊಟ್ಟರು ಪೂಜಾರಿ ಬೇಡ ಅಂದಂಗೆ ಪೂಜಾರಿ ಯಾರಲ್ಲ, ನಮ್ಮ ನಮ್ಮ ಆತ್ಮ, ನಮ್ಮ ಮನಸಾಕ್ಷಿ ಒಳಗೆ ಹೋಗೋದಿಲ್ಲ. ಸೊ ನಾವು ಒಳಗೆ ಹೋಗದಿದ್ರೆ ಖಂಡಿತ ರಿಸಲ್ಟ್ ಬರಲ್ಲ, ಕರೆಕ್ಟ್ ಅಲ್ವಾ? ಆಕ್ಷನ್ ಪಾರ್ಟ್ ಅನ್ನೋದು ತುಂಬ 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 ಇಂಪಾರ್ಟೆಂಟ್. ಅದೇ ಹೇಳ್ತಾರಲ್ಲ, ಬುದ್ಧ ಆಗ್ಬೇಕಂತ ಹೇಳಿದ್ರೆ ಬೆಳಿಗ್ಗೆ ಬೇಗ ಏಳ್ಬೇಕು, ತಾಳ್ಮೆ ಬೆಳೆಸ್ಕೊಬೇಕು, ಕರೆಕ್ಟ್ ಅಲ್ಲ? ಆಗೋದೇ ಇಲ್ಲ ಅಂದ್ರೆ ತಾಳ್ಮೆನೇ ಬೆಳೆಸಲ್ಲ, ಆಕ್ಷನ್ ಓರಿಯೆಂಟೆಡ್ ಬರಲೇ ಇಲ್ಲ ಅಂತ ಹೇಳಿದ್ರೆ ಸಕ್ಸಸ್ ಅನ್ನೋದು ತುಂಬ ಹಿಂದೆ ಹೋಗುತ್ತೆ. ಸೊ ಈ ಆಕ್ಷನ್ ಪಾರ್ಟಲ್ಲಿ ಅದಕ್ಕೆ ಬೇಕಾಗುವ ಎಕ್ಸಸೈಸ್ ಮಾಡಬೇಕು, ಬ್ರೈನ್ ಡೆವಲಪ್ಮೆಂಟ್ ಮಾಡಬೇಕು, ಅದಕ್ಕೆ ಬೇಕಾಗುವಂಥ ಎಫರ್ಟ್ ಆಗಲೇಬೇಕು. ಈಗ ಹೇಳ್ತಾರಲ್ಲ ರೇಸ್, ಈಗ ನೋಡಿ ಉಸೇನ್ ಬೋಲ್ಟ್, ಉಸೇನ್ ಬೋಲ್ಟ್ ಎಷ್ಟು ಸೆಕೆಂಡ್ಸಲ್ಲಿ ರೇಸ್ ವಿನ್ ಮಾಡ್ತಾನೆ, ಕರೆಕ್ಟ್ ಅಲ್ಲ? Is A top. ಆ ಸೆಕೆಂಡ್ಸಲ್ಲಿ ಅವನು ವಿನ್ ಆಗಬೇಕು ಅಂತ ಆದರೆ ಅದು ಒಂದು ದಿವಸ ಒಂದು ರೇಸು ಒನ್ ಅವರಲ್ಲಿ ಮುಗಿಯುತ್ತೆ, ಅದು ಅವನಿಗೆ ವಿತಿನ್ ಸೆಕೆಂಡ್ಸಲ್ಲಿ ಮುಗ್ದೋಗುತ್ತೆ. ಆದರೆ ಅದಕ್ಕೋಸ್ಕರ ಅವನ ಪರಿಶ್ರಮ ಎಷ್ಟು ವರ್ಷ ಹಾಕಬೇಕು, ಎಷ್ಟು ವರ್ಷ ಅವನ ಬ್ಯಾಕಲ್ಲಿ ಟೆಸ್ಟ್ ಮಾಡಬೇಕು, ಅದು ಎಕ್ಸಸೈಸ್ ಮಾಡಬೇಕು, ಎಷ್ಟು ಮಾಡಬೇಕು. ಯಾಕೆ ಅವನ ಪ್ರತಿ ಕಣ ಕಣದಲ್ಲೂ ಮಸಲ್ಸ್ ಸೆಲ್ಸ್ ಒಂದೊಂದರಲ್ಲೂ ಅವನು ರೇಸ್ ಬೇಕಾಗುವಂತಹ ಒಂದು ಫೀಡಿಂಗು ಅದರೊಳಗೆ ಹೋಗ್ಬೇಕಲ್ವಾ? ಅದು ಹೋಗ್ಬೇಕಂದ್ರೆ ಅದ್ರೊಳಗೆ ಅಷ್ಟು ತುಂಬಿಸ್ಕೊಬೇಕು. ತುಂಬಿಸ್ಕೊಂಡು ಎಫರ್ಟ್ ಹಾಕಿ ಆ ಮಸಲ್ಸ್ನ ಅಷ್ಟು ಟ್ರೈನ್ ಅಪ್ ಮಾಡಿ ಎಲ್ಲ ಆದ್ರೆ ಓಡ್ಬೋದು. ಅಚಾನಕ್ ಆಗಿ ಬಂದು ಕರ್ಕೊಂಡ್ಬಂದು ಓಡು ಅಂದ್ರೆ ಓಡೋಕ್ಕಾಗತ್ತಾ? ಆಗಲ್ಲ. ಅದೇ ತರ ನಾವು ನಾವು nifty ಟ್ರೇಡರ್ ಆಗ್ಬೇಕಂತಿದ್ರೆ ನಾವು ನಮ್ಮ ಕಣ ಕಣದಲ್ಲೂ ಟ್ರೇಡಿಂಗ್ ಅನ್ನು ಅರ್ಥ ಮಾಡ್ಕೋಬೇಕು. ಚಾರ್ಟ್ ಯಾಕೆ ಹಿಂಗಿದೆ, ಚಾರ್ಟ್ ಯಾಕೆ ಹಿಂಗ್ ಹೋಗ್ತಾ ಇಲ್ಲ, ಚಾರ್ಟ್ ಯಾಕೆ ಇಲ್ಲಿ ನಿಂತಿತ್ತು, ಅಲ್ಲಿ ಯಾಕೆ ರಿವರ್ಸ್ ಆಯ್ತು, ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡ್ಕೊಳ್ತಾ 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 ಏನಾಗುತ್ತೆ, ನಮ್ಗೆ ಆ ಚಾರ್ಟ್ ನಮ್ಮೊಳಗೆ ಇನ್ವಾಲ್ವ್ ಆಗುತ್ತೆ. ಇನ್ವಾಲ್ವ್ ಆದಾಗ ನಾವು ಅದರಲ್ಲಿ ಒಂದ್ ದಿವಸ ಹೋದಾಗ ಒಂದೇ ದಿವಸ race, daily race, within correct entry correct exit ಆಗುತ್ತೆ. ನೀವು ಎಲ್ಲೇ ಯಾವ ಇನ್ಸ್ಟಿಟ್ಯೂಟ್ ಅಲ್ಲಿ ಹೋಗಿ ಬೇಕಾದ್ರೆ ಕಲೀರಿ ಸರ್, ನನಗೇನು ಅಭ್ಯಂತರ ಇಲ್ಲ. ನಮ್ಮ ಹತ್ರನೇ ಬಂದು ಕಲಿಬೇಕಂತ ನಾನೇ ನಿಮ್ಮನ್ನು ಫೋರ್ಸು ಮಾಡ್ತಿಲ್ಲ, ಕರೆಕ್ಟ್ ಅಲ್ಲ? ನೀವು ಎಲ್ಲಿ ಬೇಕಾದ್ರೂ ಹೋಗಿ ಕಲೀರಿ, ಆದ್ರೆ ಇದನ್ನ ಅರ್ಥ ಮಾಡ್ಕೊಂಡು ಕಲೀರಿ. ನೀವು ಕಲಿಯೋ ಒಂದು ವಿಷಯ ಸ್ಟ್ರಾಟಜಿ ನಿಮ್ಮನ್ನ ಸಕ್ಸಸ್ ಮಾಡಲ್ಲ. ಬ್ರೈನ್ ಅದನ್ನ ಮೈಂಡ್ ಸೆಟ್ ಕರೆಕ್ಟ್ ಆಗಿದ್ರೆ ಮಾತ್ರ ಸಕ್ಸಸ್ ಕಡೆಗೆ ಕರ್ಕೊಂಡು ಹೋಗುತ್ತೆ. ಬ್ರೈನ್ ಸಕ್ಸಸ್ ಕಡೆಗೆ ಹೋಗ್ಬೇಕಂತ ಆದ್ರೆ ಅದನ್ನ ಟ್ರೈನ್ ಅಪ್ ಮಾಡಬೇಕು. ದುಡ್ಡು ಮಾಡೋದು is easy, money making is easy only if you believe in it, only if you feel the money. ನಾವು ಮನಿಗೆ ರೆಸ್ಪೆಕ್ಟ್ ಕೊಟ್ರೆ ಅಲ್ಲ ಸರ್ ಮನಿ ಬರೋದು. ನಾವು ಹೆಂಗಿದೆ ಅಂದ್ರೆ ಡಿಜಿಟಲ್ ಕರೆನ್ಸಿ ಇದೆ, ಕಣ್ಣಿಗೆ ಕಾಣಲ್ಲ, buy buy sell sell buy sell buy sell ಹಿಂಗೆ ಓದ್ತಾ ಇದ್ರೆ ಏನಾಗುತ್ತೆ, you don't respect. ಅದೇ ನೀವೊಂದು ಒಂದು ಲಕ್ಷ ರೂಪಾಯಿ ಕ್ಯಾಶ್ ಇಟ್ಕೊಳ್ಳಿ, ನಿಮ್ಮ ಮುಂದೆ ಒಂದು ಟೇಬಲ್ ಅಲ್ಲಿ ಒಂದು ಲಕ್ಷ ರೂಪಾಯಿ ಕ್ಯಾಶ್ ಇಟ್ಕೊಳ್ಳಿ. ಒಂದು ಎಂಟ್ರಿಗೆ ಎಷ್ಟು ಸರ್ ಅಲ್ಲಿ? ಇಪ್ಪತ್ತೈದು ಸಾವಿರ ತೆಗೆದು ಹಾರ್ಡ್ ಕ್ಯಾಶ್ ಕೊಡಿ, ಮುಂದಿಡಿ.
ಅದು ಲಾಸ್ ಆಯ್ತು, ಅವ್ನು ತಗೊಂಡ್ಬಿಟ್ಟ. ಈಗ ಯೋಚನೆ ಮಾಡಿ, ಓಹೋ ಹಿಂಗ್ ದುಡ್ಡು ಕೊಟ್ರೆ ಹಿಂಗೆ ಹೋಗ್ಬಿಡುತ್ತೆ, ಅದು ಬೇಡ, ನನ್ನ ಇಷ್ಟೇ ದುಡ್ಡು ಅಂತ ಮೈಂಡ್ ಬರುತ್ತೆ. ಇದು ಡಿಜಿಟಲ್ ಕಣ್ಣು ಕಾಣಲ್ಲ, ಅಕೌಂಟಲ್ಲಿ ಕಣ್ಣು ಕಾಣಲ್ಲ. ಪ್ರೆಸ್ ಮಾಡಿದ್ವಿ, ಹೋಯ್ತು. ಅದು ಹೋದ್ಮೇಲೆ ಲಾಸ್ ಮುಗೀತು. ಅದು digital, we don't feel it, correct ಅಲ್ವಾ? ಅದಕ್ಕೆ ಹೇಳೋದು ಫೀಲಿಂಗ್ ಅನ್ನೋದು ಅಷ್ಟು ವ್ಯಾಲ್ಯೂಯಬಲ್. ಈಗ ಐನೂರು ರೂಪಾಯಿ ಲಾಸ್ ಆಯ್ತಂದ್ರೆ ಒಂದು ಐನೂರು ರೂಪಾಯಿ ನೋಟ್ ತಕೊಂಡು ಮಾಡಕ್ ಹೋಗ್ಬೇಡಿ, ನಾನು ಹೇಳಿದ ವಿಷಯ. ಐನೂರು ರೂಪಾಯಿ ನೋಟ್ ತಗೊಂಡು ಹರ್ದಾಕ್ಬಿಡಿ, ಅದು ಬೆಂಕಿ ಹಚ್ಚಿಬಿಡಿ, ಹೆಂಗ್ ಫೀಲ್ ಆಗುತ್ತೆ? ಅಯ್ಯೋ ಐನೂರು ರೂಪಾಯಿ ಹೋಯ್ತು, ಕರೆಕ್ಟ್ ಅಲ್ವಾ? ಆ ಫೀಲ್ ನಿಮ್ಮಲ್ಲಿ ಇರಬೇಕು. ಐನೂರು ರೂಪಾಯಿ ಲಾಸ್ ಆಯ್ತಂದ್ರೆ ಆ ಫೀಲ್ ಇರಬೇಕು. ಅಲ್ಲಿ ಒಂದು ಐದು ಸಾವಿರ ರೂಪಾಯಿ ಹೋಯ್ತು ಅಂದ್ರೆ ಫೀಲ್ ಇರಬೇಕು. ಫೀಲಿಂಗ್ ಇಲ್ಲ ಅಂದ್ರೆ ಹೋಯ್ತು, ಹೋಗ್ಲಿ ಬಿಡಿ, ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಮಾಡಿ, ಈ ರೀತಿ ಹೋಗ್ತಾ ಇದ್ರೆ ಏನಾಗ್ತದೆ, ನೀವು ಗ್ಯಾಂಬ್ಲರ್ ಆಗ್ತೀರಿ. ಅದಾಗಬೇಡಿ, ಬಿಸ್ನೆಸ್ ಮೆನ್ ಆಗಿ ಪ್ಯೂರ್ ಅನಾಲಿಸಿಸ್ ಮಾಡಿ. ಬ್ಯಾಕ್ ಟೆಸ್ಟ್ ಮಾಡ್ಬೇಕಂದ್ರೆ ಮಾಡ್ಬೇಕು ಸರ್. ಇಪ್ಪತ್ತು ದಿವಸನೋ ಮೂವತ್ತು ದಿವಸದ ಒಂದು ವರ್ಷದ ಬ್ಯಾಕ್ ಟೆಸ್ಟ್ ಮಾಡ್ಬೇಕಂದ್ರೆ ಮಾಡಬೇಕು, ಶ್ರಮ ಪಡಲೇಬೇಕು. ಈಗ ಈಸಿನಲ್ಲಿ ದುಡ್ಡು ಬರುತ್ತೆ ಅಂತ ಹೇಳಿದ್ರೆ ನೀವು ಶ್ರಮ, ಉದಾಹರಣೆಗೆ ಹೇಳ್ತೀನಿ, ನೀವು ಬ್ಯಾಂಕಲ್ಲಿ ಇಟ್ಟರೆ ಆರು ಪರ್ಸೆಂಟ್ ಬರೋದು ವರ್ಷಕ್ಕೆ ಅಂತ ನಿಮ್ಗೆ ಗೊತ್ತಿದೆ. ಇಲ್ಲಿ ಒಂದು ದಿವಸಕ್ಕೆ ಆರು ಪರ್ಸೆಂಟ್ ತೆಗಿಬೋದು ಅಂತ ಗೊತ್ತಿದೆ. ಅದನ್ನ ಒಂದು ವರ್ಷದ ಎಫರ್ಟ್ ಅನ್ನ ಒಂದ್ ದಿವಸ ತೆಗಿತೀರಿ ಅಂತ ಆದ್ರೆ ಒಂದು ವರ್ಷದ ಶ್ರಮಕ್ಕೆ ಬೇಕಾಗುವಷ್ಟು ಫಲ ತಾನೇ ಕೊಡುದು ಆರು ಪರ್ಸೆಂಟ್. ಅದೇ ತರ ಇಲ್ಲೂ ಅಷ್ಟೇ ಹಾಕ್ಬೇಕಲ್ಲ ಸರ್. ನಾವು ಇಲ್ಲಿ ಶ್ರಮ ಹಾಕೋದ್ರಲ್ಲಿ ಉದಾಸೀನ ಮಾಡೋದು, ಆಕ್ಷನ್ ತೆಗೆಯೋದ್ರಲ್ಲಿ ಲೇಸಿನೆಸ್ ಮಾಡೋದು. ಈ ಲೇಸಿನೆಸ್ ನಮ್ಮನ್ನ ಮುಂದ್ ತರಲ್ಲ. ಬ್ಯಾಕ್ ಟೆಸ್ಟ್ ಮಾಡ್ಬೇಕಂದ್ರೆ ಬ್ಯಾಕ್ ಟೆಸ್ಟ್ ಮಾಡಬೇಕು. ಆಗಿದೆಯಾ ಆಗಿದೆ, ಕಲಿಬೇಕಾ ಕಲಿಬೇಕು, ಮಾಡಬೇಕು. ಅದು ನಿಮ್ಮನ್ನ ಸಕ್ಸಸ್ ಕಡೆ ಕರ್ಕೊಂಡು ಹೋಗುತ್ತೆ, ನಿಮ್ಮನ್ನ ಮುಂದ್ ತರುತ್ತೆ. ಇದೆಲ್ಲ ಬ್ಲಾಕೇಜಸ್ಗಳು. ಈ ಬ್ಲಾಕೇಜಸ್ ಅನ್ನೆಲ್ಲ ಬ್ರೇಕ್ ಮಾಡ್ತಾ ಬ್ರೇಕ್ ಮಾಡ್ತಾ ಬ್ರೇಕ್ ಮಾಡ್ತಾ ಹೋದ್ರೆ ಆಟೋಮೆಟಿಕ್ ಆಗಿ ನಾವು ಸಕ್ಸಸ್. ಅದಕ್ಕೆ ನಾನು ಹೇಳೋದು ಸ್ಟ್ರಾಟಜಿ ಸರ್, ನಾಳೆ ನಿಮಗೆ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ ಅಥವಾ ನಮ್ದು ಯಾವುದೋ ಒಂದು ಇದ್ರಲ್ಲಿ ಹಾಕ್ತೀನಿ. ಬೇಸಿಕ್ ಕೋರ್ಸ್ ಫುಲ್ ಫ್ರೀಯಾಗಿ ಹಾಕ್ತೀವಿ ಸರ್, ನೀವು ಕಲೀರಿ. ಬೇಸಿಕ್ ಕೋರ್ಸ್ ನೀವು ಏನು ಬೇಕಾದ್ರೂ ಕಲ್ತು ಹೆಂಗ್ ಬೇಕಾದ್ರೂ ಬಿಡಿ, ಅದು ಪ್ರಾಬ್ಲಮ್ ಇಲ್ಲ. ನಂಗೆ ಗೊತ್ತು, ನಮ್ದು ಟ್ವಿನ್ಸ್ ಬ್ರೇಕ್ಔಟ್ ಸ್ಟ್ರಾಟಜಿ ಕೊಟ್ಟಿದ್ವಿ, ಟ್ವೆಲ್ ಪಿ ಎಂ ಸ್ಟ್ರಾಟಜಿ ಕೊಟ್ಟಿದ್ವಿ, it works better. ಅದು ಎಷ್ಟು ಜನ ಕೈಲಿ ಮಾಡೋಕ್ಕಾಗ್ತದೆ? Because mind set, ಯಥಾ ಭಾವಂ ತಥಾ ಭವತಿ, ಕರೆಕ್ಟ್ ಅಲ್ವಾ? ಯದ್ ಭಾವಂ ತದ್ ಭವತಿ. ಸೊ ಆ ಭಾವನೆಗಳು ಸರಿಯಾಗಬೇಕು, ಆ ಒಂದು ಥಾಟ್ ಪ್ರೊಸೆಸ್ ಸರಿಯಾಗಬೇಕು, ಅದು ಮಾಡಿ ಬಂದೇ ಬರುತ್ತೆ. ಈಗ ನಾನು ನಿಮಗೊಂದು ಸ್ಟ್ರಾಟಜಿಗಳದೊಂದು ವಿಡಿಯೋಸ್ ಕೊಡ್ತೀನಿ. ಈಗ ಇಲ್ಲಾಂದ್ರೆ ಯಾವುದೋ ಒಂದು ಅನಾಲಿಸಿಸ್ ಮಾಡುವಂಥದ್ದು, how to be a successful trader ಏನೋ ಒಂದು ಕೊಡ್ತೀನಿ. ಬಟ್ ಸೈಕಾಲಜಿ ಯಾರು ಸರಿ ಮಾಡ್ತಾರೆ? ನೀವೇ, ನಿಮಗೆ ನೀವೇ ಬದಲಾಯಿಸ್ಕೊಬೇಕು, ಕರೆಕ್ಟಾ? ಕರೆಕ್ಟು. ನಾವೀಗ ನಿಮ್ಗೆ ಅದನ್ನು ಗೈಡ್ ಮಾಡಿಕೊಡ್ಬೋದು, ನಿಮ್ಗೊಂದು ಮ್ಯಾಪ್ ಮಾಡಿಕೊಡ್ಬೋದು, ಇದನ್ನ ಒಂದು ಎಕ್ಸಸೈಸ್ ಕೊಡ್ಬೋದು, ನಿಮಗೊಂದು ರೋಡ್ ಮ್ಯಾಪ್ ಕೊಟ್ಟು ಎಕ್ಸಸೈಸ್ ಕೊಟ್ಟು ನಿಮ್ಮನ್ನ ಟ್ಯೂನ್ ಅಪ್ ಮಾಡಿ ಕರ್ಕೊಂಡ್ಬರ್ಬೋದು. Everything depends on you. ನೀವು ಥಿಂಕ್ ಮಾಡಿದ್ರೆ ಬದಲಾಗಬೇಕು ಅಂತ ನಿಮ್ಮ ಮನಸ್ಸಿದ್ರೆ ಆಗುತ್ತೆ. ಬದಲಾಗೋ ಮನಸ್ಸು ನಿಮ್ಮಲ್ಲಿಲ್ಲ ಅಂದ್ರೆ we can't ಸೊ ನಿಮ್ಮಲ್ಲಿ ಆ ಬದಲಾವಣೆಯ ಒಂದು ಹುಮ್ಮಸ್ಸು, ದುಡ್ಡು ಮಾಡುವ ಒಂದು ಹುಮ್ಮಸ್ಸು ಇದ್ರೆ, ಹೇಳ್ತಲ್ಲ, ನಾನು ಮಿಲಿಯನರ್ ಆಗ್ಬೇಕಂದ್ರೆ first feel like a millionaire. ನಾನು ಮಿಲಿಯನರ್ ಆಗ್ಬೇಕಂದ್ರೆ ಆಗ್ಲಿಲ್ಲ, ಆಸೆ ಪಡೋದು ದೊಡ್ಡದಲ್ಲ, ಆಸೆಗೆ ಸರಿಯಾದ ನಿಮ್ಮ ಒಂದು ಕರೆಕ್ಟ್ ಇರಬೇಕು, ನಿಮ್ಮ ಥರ್ಮೋಸ್ಟೇಟ್ ಕರೆಕ್ಟ್ ಇರಬೇಕು. ನಿಮ್ಮ ಥರ್ಮೋಸ್ಟೇಟ್ ಕಮ್ಮಿ ಅಂತಂದ್ರೆ ಖಂಡಿತವಾಗ್ಲೂ ಮೇಲ್ ಬರೋಕ್ಕಾಗಲ್ಲ. ಅದು ಚೇಂಜ್ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ರೆ ಬನ್ನಿ, ನಾವು ಇದ್ದೀವಿ, ನಮ್ಮ ಥರನೇ ಸುಮಾರು ಜನ ಇದ್ದಾರೆ ಹೇಳ್ಕೊಡೋರು. ಯಾರ ಹತ್ರ ಆದ್ರೂ ಸರಿ ನೀವು ಕಲೀರಿ, ಕಲೀದೆ ಬೆಳೀಲಿಕ್ಕಾಗಲ್ಲ. ಸೊ ಕಲೀರಿ ಅಂತ ಹೇಳ್ತಾ, ಎಜುಕೇಶನ್ ಸರಸ್ವತಿಗೆ ಬೆಲೆ ಕೊಡಿ ಅಂತ ಹೇಳ್ತಾ, ಲಕ್ಷ್ಮಿ ಬರ್ತಾಳೆ. ಈ ಅಷ್ಟಲಕ್ಷ್ಮಿ ಸೂತ್ರ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ಏನಾರ ಡೌಟ್ಸ್ಗಳಿದೆ, ಇನ್ನೂ ಸ್ವಲ್ಪ ಎಲಾಬ್ರೇಟ್ ಮಾಡ್ಬೇಕಂತಿದ್ರೆ ಕಮೆಂಟಲ್ಲಿ ತಿಳಿಸಿ. ಅದ್ರ ಬಗ್ಗೆ ನಾನು ಖಂಡಿತವಾಗ್ಲೂ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದನ್ನ ಅರ್ಥ ಮಾಡ್ಕೊಂಡ್ರೆ, the scientifical reasons behind this ಅರ್ಥ ಮಾಡ್ಕೊಂಡ್ರಿ ಅಂತಂದ್ರೆ ಖಂಡಿತವಾಗ್ಲೂ ನೀವು ಸಕ್ಸಸ್ ಆಗ್ತೀರಿ ಅಂತ ಹೇಳ್ತಾ, all the best, go rich ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you friends, thank you very much.